ಸರ್ಕಾರಿ ಶಾಲೆಗಳು ಅಂದ್ರೆ ಇಷ್ಟೊಂದು ನಿರ್ಲಕ್ಷ್ಯನ? ಕೊಡಗು ಜಿಲ್ಲೆಯ 10 ಶಾಲೆ ಕುಸಿಯುವ ಭೀತಿ ಎದುರಾಗಿದೆ. 10 ಶಾಲೆಗಳ 29 ಕೊಠಡಿ ಕುಸಿಯೋ ಆತಂಕದಲ್ಲಿದೆ. ಹಳೆ ಕೊಠಡಿಗಳಲ್ಲಿ ತರಗತಿಗಳನ್ನು ನಡೆಸಲಾಗ್ತಾ ಇದೆ. ಕೊಡಗಿನ 613ಕ್ಕೂ ಹೆಚ್ಚು ಕೊಠಡಿಗಳು ದುರಸ್ತಿ ಹೊಂದಿದೆ. ರಿಯಾಲಿಟಿ ಚೆಕ್ನಲ್ಲಿ ಶಾಲಾ ದುರಸ್ತಿ ಬಯಲಾಗಿದೆ. ಕುಶಾಲನಗರದಲ್ಲಿ ಶಾಲಾ ಕೊಠಡಿ ಕುಸಿಯುವ ಸ್ಥಿತಿಗೆ ಬಂದಿದೆ. 66 ವರ್ಷದ ಹಿಂದೆ ನಿರ್ಮಾಣ ಆಗಿರುವಂತಹ ಕೊಠಡಿಗಳಿವು. ಮೇಲ್ಚಾವಣಿ ಕುಸಿಯುವ ಸ್ಥಿತಿಗೆ ಬಂದಿದೆ. Asianet Suvarna news reality check ಮಾಡಿದಂತಹ ಸಂದರ್ಭದಲ್ಲಿ ಶಾಲಾ ಕೊಠಡಿಯ ಪರಿಸ್ಥಿತಿ ಬಯಲಾಗಿದೆ. ಶಿಥಿಲಾವಸ್ಥೆ, ಶಾಲೆ ಇದ್ರೂ ನೆಲಸಮ ಮಾಡಿಲ್ಲ. ಇನ್ನೂ 2 ತಿಂಗಳು ಕೊಡಗಿನಲ್ಲಿ ಭಾರೀ ಮಳೆ ಆಗುವಂತಹ ಸಾಧ್ಯತೆ ಇದೆ. ಮಳೆಗಾಲದಲ್ಲಿ ಏನಾದರೂ ಆದ್ರೆ ಯಾರು ಹೊಣೆ ಅಂತ ಈಗ ಪ್ರಶ್ನೆ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ ಶಾಲಾ ಕೊಠಡಿಯ ಪರಿಸ್ಥಿತಿ ಯಾವ ರೀತಿಯಾಗಿದೆ ಅಂತ. ಯಾವಾಗ ಬೇಕಾದರೂ ಬೀಳುತ್ತೆ ಅನ್ನುವಂತಹ ಆತಂಕದಲ್ಲಿನೇ ಅಲ್ಲಿನ ಶಿಕ್ಷಕರು ಹಾಗೆ ಮಕ್ಕಳು ಪಾಠ ಕೇಳುವಂತಹ ಪರಿಸ್ಥಿತಿ.
ಈಗ ನಮ್ಮ ಶಾಲೆ 66 ವರ್ಷಗಳಿಂದ ಇತಿಹಾಸ ಇರುವಂಥ ಒಂದು ಶಾಲೆ. ಅದು ಹೈವೇ ಸೈಡಲ್ಲೇ ಇರೋದು. ಸುತ್ತಮುತ್ತಲು ತೋಟದಲ್ಲಿ ಕೆಲಸ ಮಾಡುವಂಥ ಕೂಲಿ ಕಾರ್ಮಿಕರ ಮಕ್ಕಳು ಇಲ್ಲಿ ಓದ್ತಿರೋದು ಅತಿ ಹೆಚ್ಚು. ಈಗ ಶಾಲೆ ಕಟ್ಟಡ ಹೇಗಿದೆ ಅಂತ ಹೇಳಿದರೆ, ಒಂದು ಕಡೆಯಿಂದ ಹಂಚುಗಳು ಬೀಳ್ತಾ ಇದ್ದಾವೆ, ಇನ್ನೊಂದು ಕಡೆಯಿಂದ ಗೋಡೆಗಳು ಬಿರುಕು ಬಿಟ್ಟಿದ್ದಾವೆ. ಗೋಡೆಗಳು ಯಾವಾಗ ಬೀಳುತ್ತೆ ಅಥವಾ ಹಂಚುಗಳು ಯಾವಾಗ ಬೀಳುತ್ತೆ ಅಂತ ಭಯದ ವಾತಾವರಣದಲ್ಲಿ ಟೀಚರ್ಸ್ ಪಾಠ ಮಾಡ್ತಿದ್ದಾರೆ, ಮಕ್ಕಳು ಕೂತ್ಕೊಂಡು ಕೇಳ್ತಾ ಇದ್ದಾರೆ. ನಾವು ಮಕ್ಕಳನ್ನ ಕಳ್ಸೋಕ್ಕೂ ಹೆದರಿಕೆ. ಅದು ನಮ್ಮ ಶಾಲೆಯನ್ನು ಉಳಿಸುವ ಮಟ್ಟಿನಲ್ಲಿ ಅಥವಾ ನಮ್ಮ ಮಕ್ಕಳಿಗೆ ಸರ್ಕಾರಿ ಶಾಲೆಯಲ್ಲಿ ಓದಿಸಬೇಕು ಅನ್ನೋ ಒಂದು ಆಸಕ್ತಿಯಿಂದ ನಾವು ಕಳಿಸಿದ್ದೇವೆ ಈ ಶಾಲೆಗೆ. ಈ ಶಾಲೆಯಲ್ಲಿ ಹಂಗೆ ಈ ಕಟ್ಟಡವನ್ನು ಅಷ್ಟು ಶಿಥಿಲಾವಸ್ಥೆಗೆ ತಲುಪಿದೆ ಅಂತ ಹೇಳಿದರೆ ಹೇಳಲಿಕ್ಕೆ ಸುಖ ಬೇಜಾರಾಯ್ತಿದೆ. ಇದ್ರ.
ನಮ್ಮ ಕೊಡಗು ಜಿಲ್ಲೆಯಲ್ಲಿ 409 ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಶಾಲೆಗಳಲ್ಲಿ ಒಟ್ಟು 2951 ಕೊಠಡಿಗಳು ಇದ್ದಾವೆ. ಅದರಲ್ಲಿ 2314 ಸುಭದ್ರವಾಗಿರ್ತಕ್ಕಂಥ ರೀತಿಯಲ್ಲಿದ್ದಾವೆ ಅಂತಂದೇಳಿ PREDನವರು ಸರ್ಟಿಫಿಕೇಷನನ್ನು ಕೊಟ್ಟಿದ್ದಾರೆ. 613 ಕೊಠಡಿಗಳು ಸಣ್ಣ ಪುಟ್ಟ ದುರಸ್ತಿ ಮಾಡಬೇಕಾದ ಅವಶ್ಯಕತೆ ಇದೆ. ಒಂದು 10 ಶಾಲೆಗಳಲ್ಲಿ ಒಂದು 29 ಕೊಠಡಿಗಳು ದುರಸ್ತಿ ಮಾಡಲಿಕ್ಕೆ ಯೋಗ್ಯವಾಗಿಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಶಿಥಿಲವಾಗಿದ್ದಾವೆ. ಅಂಥ 29 ಕೊಠಡಿಗಳು ಶಾಲಾವಾರು ಗುರುತಿಸ್ಕೊಂಡಿದ್ದೇವೆ. ಆ ಶಾಲೆಗಳ ಆ ಕೊಠಡಿಗಳಲ್ಲಿ ನಾವು ತರಗತಿಗಳನ್ನು ನಡೆಸೋದಿಲ್ಲ, ಬೇರೆ ಕೊಠಡಿಗಳಲ್ಲಿ ತರಗತಿಗಳನ್ನು ನಡೆಸ್ತೇವೆ. ಈ ತರಗತಿ ಕೊಠಡಿಗಳನ್ನು, ಅಂದರೆ ಈಗ ನೆಲಸಮ ಮಾಡಲೇಬೇಕಾಗಿರ್ತಕ್ಕಂಥ ಪಟ್ಟಿಯಲ್ಲಿರ್ತಕ್ಕಂಥ 29 ಕೊಠಡಿಗಳನ್ನು ನಿಯಮಾನುಸಾರ ಅವನ್ನು ನೆಲಸಮ ಮಾಡಲಿಕ್ಕೆ ಕ್ರಮ ತೆಗೆದುಕೊಳ್ತಾ ಇದ್ದೇವೆ.
ಸರ್ಕಾರಿ ಶಾಲೆಗಳು ಅಂತಂತಂದ್ರೆ ಸಾಕಷ್ಟು ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದಾವೆ ಸರ್ಕಾರದಿಂದ ಅಂತ ಹೇಳಿ ಹೇಳುವಂತಹ ಮಾತು ಇದ್ದೇ ಇದೆ. ಅದು ಈ ಕಟ್ಟಡಗಳನ್ನ ನೋಡಿದಾಗ ಸತ್ಯ ಕೂಡ ಅಂತ ಹೇಳಿ ಅನ್ಸುತ್ತೆ. ಸೊ ಕೊಡಗು ಜಿಲ್ಲೆಯ ಕುಶಾಲನಗರ ತಾಲೂಕಿನ 7ನೇ ಹೊಸಕೋಟೆಯಲ್ಲಿ ಆ suvarna news ಕೂಡ ಆ ಶಾಲೆಗಳ ದುಸ್ಥಿತಿ ಹೇಗಿದೆ ಅನ್ನೋದನ್ನ ತೋರಿಸುತ್ತೆ. ನೋಡಿ, ಇದು ಸುಮಾರು ಒಂದು 66 ವರ್ಷಗಳ ಹಳೆಯದಾದಂತಹ ಶಾಲಾ ಕಟ್ಟಡ. ಶಾಲಾ ಕಟ್ಟಡದಲ್ಲಿ ಮೇಲ್ಛಾವಣಿ ಏನಿದೆ ಎಲ್ಲವೂ ಕೂಡ ಕುಸಿದು ಬೀಳುವಂತಹ ಸ್ಥಿತಿಯನ್ನ, ದುಸ್ಥಿತಿಯನ್ನ ತಲುಪಿರುವಂಥದ್ದು. ಸಾಕಷ್ಟು ಅಂಚುಗಳೆಲ್ಲವೂ ಕೂಡ ಈಗಾಗಲೇ ಬಿದ್ದೋಗಿದೆ. ಸೊ ಇದು ಅಂಚು ಹಾಕಿ ಆ ನಂತರನೂ ಕೂಡ ಮತ್ತೆ ಉದುರೋಗಿರುವಂತಹದ್ದು. ಈಗಾಗಲೇ ಸುಮಾರು ಒಂದು 60-70 ಅಂಚುಗಳನ್ನ ಇವತ್ತು ತಾನೇ ಹಾಕ್ಸಿದೀವಿ ಅಂತೇಳಿ ಇಲ್ಲಿ HM ಹೇಳ್ತಾ ಇದ್ರು. ಆದ್ರೂ ಕೂಡ ಈ ಎಲ್ಲ ಶಾಲೆಗಳ ಕೊಟ್ಟಡಗಳೇನಿದೆ, ಕೊಟ್ಟಡಗಳ ಮೇಲ್ಭಾಗದಲ್ಲಿರುವಂತಹ ಛಾವಣಿಯಲ್ಲಿರುವಂತಹ ಅಂಚುಗಳು, ಸಾಕಷ್ಟು ಅಂಚುಗಳು ಒಡೆದೋಗಿರುವಂಥದ್ದು ಒಂದು ಕಡೆ. ಮತ್ತೊಂದು ಆ ಮೇಲ್ಛಾವಣಿಗೆ ಇರುವಂತಹ ರೀಪರು ಅಥವಾ ಕೌಕಲ್ ಅಂತೇಳಿ ಹೇಳ್ತಾರೆ, ಅವುಗಳೆಲ್ಲವೂ ಕೂಡ ಈಗಾಗಲೇ ಸಂಪೂರ್ಣವಾಗಿ ಬೆಂಡ್ ಬಂದೋಗಿದೆ. ಯಾವಾಗ ಬೇಕಾದ್ರೂ ಎಲ್ಲವೂ ಕೂಡ ಕುಸಿದು ಬೀಳಬಹುದು ಅನ್ನೋಂತಹ ಆ ದುಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ನೋಡಿ, ಇದು 6ನೇ ತರಗತಿ ಕೊಠಡಿ. ಇದು 6ನೇ ತರಗತಿಯ ಈ ಕೊಠಡಿಯಲ್ಲಿ ಯಾವಾಗಲೂ ಕೂಡ ಶಾಲಾ ಮಕ್ಕಳುಗಳು ಕೂತು ಪಾಠವನ್ನ ಕೇಳ್ತಿರ್ತವೆ. ಆದ್ರೂ ಕೂಡ ಇದು ಯಾವ ಮಟ್ಟಕ್ಕೆ ಇದೆ ಅಂತಂತಂದ್ರೆ ನೋಡಿ, ಒಂದು ಅಂಚುಗಳು ಒಡೆದೋಗಿದೆ, ಮತ್ತೊಂದು ಕಡೆ ಏನು ಈ ಕೌಕೋಲು ಅಂತ ಹೇಳ್ತೀವಿ ಅಥವಾ ರೀಪರ್ ಅಂತ ಹೇಳ್ತೀವಿ, ಅವೆಲ್ಲವೂ ಕೂಡ ಸಂಪೂರ್ಣ ಬೆಂಡ್ ಬಂದೋಗಿದೆ, ಸಾಕಷ್ಟು ಗೆದ್ದಲು ತಿಂದೋಗಿದೆ. ಯಾವಾಗ ಬೇಕಾದ್ರೂ ಅವು ಮುರಿದು ಕೆಳಗಡೆ ಬೀಳ್ಬೋದು. ಕೆಳಗಡೆ ಮಕ್ಕಳು ಕೂತು ಪಾಠ ಕೇಳ್ತಿರ್ತಾರೆ, ಶಿಕ್ಷಕರು ಪಾಠ ಮಾಡ್ತಿರ್ತಾರೆ. ಏನಾದರೂ ಅನಾಹುತ ಆಯಿತು ಅಂತಂತಂದ್ರೆ ಯಾರು ಜವಾಬ್ದಾರಿ? ಸೊ ಒಂದು ಕಡೆ ಸರ್ಕಾರಿ ಶಾಲೆಗಳು ನಿರ್ಲಕ್ಷ್ಯ ಆಗ್ತಿದ್ದಾವೆ ಅನ್ನೋಂಥದ್ದಕ್ಕೆ ಇದಕ್ಕಿಂತ ದೊಡ್ಡ ಉದಾಹರಣೆಗಳು ಬಹುಶಃ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಕೊಡಗಿನಲ್ಲಿ ನಿರಂತರವಾಗಿ ಇನ್ನೂ 2 ತಿಂಗಳ ಕಾಲ ಮಳೆ ಸುರಿಯುವಂತಹ ಸಾಧ್ಯತೆ ಇದೆ. ಇನ್ನೂ ಸಾಕಷ್ಟು ಮಳೆ ಸುರಿಯುವಂತಹ ಕಾಲಾವಕಾಶ ಇದೆ. ಇಂತಹ ನೋಡ್ಬೋದು, ಇಲ್ಲಿ ಮತ್ತೊಂದು ಕೊಠಡಿಯಲ್ಲಿ ನಾವಿದ್ದೇವೆ. ಸೊ ಅಂದ್ರೆ ಏನು 6ನೇ ತರಗತಿ ಕೊಠಡಿ ಇದೆ, ಆ ಕೊಠಡಿಗೆ ಹೊಂದ್ಕೊಂಡಂಗೆನೆ ಮತ್ತೊಂದು ಕೊಠಡಿ ಇದೆ. ನೋಡಿ, ಎಷ್ಟು ಮಟ್ಟಿಗೆ ಈಗಾಗಲೇ ಗೋಡೆ ಎಲ್ಲವೂ ಕೂಡ ಕುಸಿದು ಬಿದ್ದೋಗ್ತಾ ಇದೆ. ಇಂತಹ ದುಸ್ಥಿತಿಯಲ್ಲಿ ಕೊಡಗಿನ ಬರೋಬ್ಬರಿ 10 ಶಾಲೆಗಳು ಇಂತಹ ಶಿಥಿಲಾವಸ್ಥೆಗೆ ತಲುಪಿರುವಂಥದ್ದು. ಅವೆಲ್ಲವನ್ನು ಕೂಡ ಡೆಮಾಲಿಷ್ ಮಾಡಬೇಕು ಅನ್ನೋಂತಹ ರೀತಿಯಲ್ಲಿ ಇದೆ. 29 ಶಾಲೆಗಳು ದುಸ್ಥಿತಿಯನ್ನು ತಲುಪಿದ್ರೆ 10 ಶಾಲೆಗಳನ್ನು ಡೆಮಾಲಿಷನ್ ಮಾಡಬೇಕು ಅನ್ನೋಂತಹ ಸ್ಥಿತಿ ನಿರ್ಮಾಣ ಆಗಿರೋಂಥದ್ದು. ನೋಡಿ, ಮತ್ತೊಂದು ಕಡೆ ಈ ಗೋಡೆ ಈಗಾಗಲೇ ಸಂಪೂರ್ಣ ಬಿರುಕು ಬಿಟ್ಟಿದೆ. ಸೊ ಇಡೀ ಗೋಡೆ ಯಾವಾಗ ಬೇಕಾದ್ರೂ ಸಂಪೂರ್ಣ ಉರುಳಿ ಬೀಳ್ಬೋದು. ಶಾಲಾ ಆವರಣದಲ್ಲಿ ಪಾಠ ಮುಗಿದ ನಂತರ ಆಟೋಟಗಳಿಗೆ ಬಿಟ್ಟಿರ್ತಾರೆ. ಅಂತಹ ಸಂದರ್ಭಗಳಲ್ಲಿ ಚಿಕ್ಕ ಚಿಕ್ಕ ಮಕ್ಕಳು ಆಟ ಆಡ್ತಾ ಇರ್ತಾರೆ. ಏನಾದರೂ ಅನಾಹುತ ಆಯಿತು ಅಂತಂದರೆ ಇದಕ್ಕೆ ಯಾರು ಜವಾಬ್ದಾರಿ, ಯಾರು ಹೊಣೆ? ಇಂತಹ ಸ್ಥಿತಿಯಲ್ಲಿ ಕೊಡಗಿನ ಬರೋಬ್ಬರಿ 29 ಶಾಲೆಗಳು ಇದೆ ಅನ್ನಂತಹ ಮಾಹಿತಿ ಇರೋಂತಹದ್ದು. ಸೊ ಈಗ ಸದ್ಯಕ್ಕೆ ಏನು ಕೊಡಗು ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, ಅವರು ಇಂತಹ ಶಾಲೆಗಳ ವರದಿಯನ್ನು ತಕ್ಷಣನೇ ಕೊಡಿ ಅಂತೇಳಿ ಹೇಳಿದ್ದಾರೆ. ಆದರೆ ವರದಿ ಕೊಟ್ಟು ಆ ನಂತರ ಪುನಃ ಅವುಗಳ ಪರಿಶೀಲನೆ ಆಗಿ ಅದಕ್ಕೆ ಸಂಬಂಧಪಟ್ಟಂತಹ ಅಂದರೆ ಪಂಚಾಯತ್ ರಾಜ್ ಇಲಾಖೆಯ ಇಂಜಿನಿಯರ್ಗಳು ಇಲ್ಲಿಗೆ ಭೇಟಿ ಕೊಟ್ಟು ಅವುಗಳ ಪರಿಶೀಲನೆಯನ್ನು ಮಾಡಿ ಗುಣಮಟ್ಟದ ವರದಿಯನ್ನು ಕೊಟ್ಟು ಆ ನಂತರ ಡೆಮಾಲಿಷನ್ ಮಾಡಿ, ಸೊ ಇವೆಲ್ಲವೂ ಕೂಡ ಲಾಂಗ್ ಪ್ರೋಸೆಸ್ ಇದೆ. ಏನಾದರೂ ಒಂದು ಅಷ್ಟರೊಳಗಡೆ ಏನಾದ್ರೂ ಕುಸಿದು ಬಿದ್ದಿದೆ ಆದಲ್ಲಿ ದೊಡ್ಡ ಅನಾಹುತಗಳಾಗಂತಹ ಸಾಧ್ಯತೆಗಳಿದೆ. ಒಟ್ಟಿನಲ್ಲಿ ಕೊಡಗಿನ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಶಾಲೆಗಳು ಸಾಕಷ್ಟು ರೋಗಗ್ರಸ್ತವಾಗಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾಮನ್ ಪ್ರದೀಪ್ ಜೊತೆ ರವಿ ಎಸ್ಹಳ್ಳಿ, Asianet Suvarna News, Kodagu.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.